ಕಾರ್ಯಕ್ರಮಕ್ಕೆ ಬರಬೇಕು. ಭಾರತೀಯ ಜನತಾ ಪಕ್ಷದ ಅದೊಂದು ಅಪಪ್ರಚಾರ ಬಿಟ್ಟರೆ ಏನು ಮಾಡ್ತಾ ಇಲ್ಲ. ಇಂಥ ಒಂದು ಕುವೆಂಪು ಅವ್ರನ್ನ, ಇಂಥ ಹಿರಿಯರು ಕೊಟ್ಟಂತ ಆ ಪುಣ್ಯದ ನೆಲದಲ್ಲಿ ಇದು ವೈಯಕ್ತಿಕ ಟೀಕೆ ಟಿಪ್ಪಣಿ ಚರ್ಚೆ ಆಗ್ತದೆ. ಹಾಗಾಗಿ ದಯಮಾಡಿ ಪ್ರಜ್ಞಾವಂತ ಮತದಾರರು, ನಮ್ಮ ಬೆಂಗಳೂರು ಸುತ್ತಮುತ್ತಲಿದ್ದವರು ತಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ನಿಮ್ಮ ಪ್ರೀತಿ ವಿಶ್ವಾಸವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡಂತ ಕೆಲಸವನ್ನ ಬಿಜೆಪಿಯ ಮುಖಂಡರು, ನಮ್ಮ ಕುಟುಂಬ, ನಿಮ್ಮ ರಾಘಣ್ಣ 100ಕ್ಕೆ 100 ನಾನು ನಿಮ್ಮ ಜೊತೆಗೆ ಇರ್ತೀನಿ. ಒಂದು ನನ್ನ ನೋವಿದೆ, ಚುನಾವಣೆ ಪೂರ್ವದಲ್ಲಿ ಈ ರೀತಿಯಲ್ಲಿ ಸಭೆ ಮಾಡ್ತೀವಿ, ಚುನಾವಣೆ ಆದ್ಮೇಲೆ ಮತ್ತೊಮ್ಮೆ ಸೇರುವಂತ ಪ್ರಯತ್ನಗಳು ಆಗ್ತಾ ಇಲ್ಲ ಅಲ್ವಾ? ಹಾಗೆ ಬರುವಂತ ದಿನದಲ್ಲಿ ಇವತ್ತು ಹೇಳ್ತಾ ಇದ್ದೀನಿ, ಚುನಾವಣೆ ಆದ್ಮೇಲೆ ಅಧಿಕೃತವಾಗಿ ನಿಮ್ಮ ರಾಘಣ್ಣನ ಹೆಸರು ಘೋಷಣೆ ಆದ್ಮೇಲೆ, ಮೋದಿಜಿ ಪ್ರಧಾನಮಂತ್ರಿ ಆದ್ಮೇಲೆ ಇದೇ ಜಾಗದಲ್ಲಿ ಇನ್ನೂ 4-5 ಸಾವಿರ ಜನ. ಭಾರತ ಇವತ್ತಿನ ಒಂದು ಭಾರತ ಇವತ್ತು ಯಾವ ರೀತಿ ಉದಯೋನ್ಮುಖವಾಗಿ ಸೂಪರ್ ಪವರ್ ಆಗಿ ಯಾವ ರೀತಿ ಇವತ್ತು ಪ್ರಜ್ವಲಿಸ್ತಾ ಇದೆ, ಆರ್ಥಿಕ ಕ್ಷೇತ್ರದಲ್ಲಿರ್ಬೋದು, ವೈಜ್ಞಾನಿಕ ಒಂದು ಸಾಮರ್ಥ್ಯದ ಕ್ಷೇತ್ರದಲ್ಲಿರ್ಬೋದು, ರಾಜತಾಂತ್ರಿಕ ಕ್ಷೇತ್ರದಲ್ಲಿರ್ಬೋದು, ಯಾವ ರೀತಿ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಈ ದೇಶವನ್ನ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ತಾವು ನೋಡ್ತಾ ಇದ್ದೀರಿ. ಇವತ್ತು ಡಾಕ್ಟರ್ BR Ambedkar ಅವರ ಜಯಂತಿ. ಇವತ್ತು ಸನ್ಮಾನಿಸಿದ ಪ್ರಧಾನಮಂತ್ರಿಗಳು ಅಂಬೇಡ್ಕರ್ ಅವರ ಜಯಂತಿಯ ದಿನ ಬೆಳಗ್ಗೆ 8:30ಗೆ ಅಧಿಕೃತವಾಗಿ ನಿಮ್ಮೆಲ್ಲರ ಹಾರೈಕೆ, ನಿಮ್ಮ ಆಶೀರ್ವಾದದಿಂದ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತಿರೋ ಹಾಗೆ ನಮ್ಮ ಪಕ್ಷದ ಪ್ರಣಾಳಿಕೆ ಏನು, ಆ ಒಂದು ಪ್ರಣಾಳಿಕೆಯನ್ನ ಅಧಿಕೃತವಾಗಿ ಇವತ್ತು ಬಿಡುಗಡೆ ಮಾಡಿರೋದು ತಾವೆಲ್ಲರೂ ಕೂಡ ಆನ್ಲೈನ್ ಮುಖಾಂತರ ತಾವೆಲ್ಲರೂ ಕೂಡ ನೋಡಿದಿರಿ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅರೆ ಅಂತ Baba Saheb doctor BR Ambedkar ಅವರು ಜೀವಂತ ಇದ್ದಾಗ ನೆಮ್ಮದಿಯಿಂದ ನೋಡುವಂಥ ಕೆಲಸವನ್ನ ಕಾಂಗ್ರೆಸ್ ಅವರು ಮಾಡಲಿಲ್ಲ. ಕೊನೆ ಉಸಿರನ್ನು ಎಳೆದಾಗ ಇವತ್ತು ದೆಹಲಿಯಲ್ಲಿ ಅನೇಕ ಹಿರಿಯರ ಸ್ಮಾರಕಗಳನ್ನ ನಾವು ನೋಡ್ತೀವಿ. ಆದರೆ ಡಾಕ್ಟರ್ BR Ambedkar ಅವರಿಗೆ ಒಂದು ಅಂತ್ಯಕ್ರಿಯೆಯನ್ನು ಮಾಡಲಿಕ್ಕೂ ಕೂಡ ಜಾಗವನ್ನು ಕೊಡದೆ ಸಮುದ್ರದ ತೀರಲ್ಲಿ ಅಂತ್ಯಕ್ರಿಯೆಯನ್ನು ಮಾಡುತ್ತ ಸ್ಥಿತಿ ತಂದಿದ್ದು ಇದೇ ಕಾಂಗ್ರೆಸ್ ಪಕ್ಷ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದರೆ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಅವರು ಹುಟ್ಟಿದಂಥ ಸ್ಥಳ, ಕೊನೆ ಉಸಿರನ್ನ ಎಳೆದಂಥ ಸ್ಥಳ, ಅವರು ವಿದ್ಯಾಭ್ಯಾಸ ಮಾಡಿದಂಥ ಲಂಡನ್ನಿನ ಕಟ್ಟಡವನ್ನ, ಅವತ್ತಿನ ಹಾಸ್ಟೆಲ್ ಅನ್ನ ಭಾರತ ಸರ್ಕಾರ ಕೊಂಡುಕೊಂಡು ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹೈಯರ್ ಎಜುಕೇಶನ್ಗೋಸ್ಕರ ಯಾರ್ಯಾರು UK ಹೋಗ್ತಾರೆ ಆ ಕಟ್ಟಡದಲ್ಲಿ ಹಾಸ್ಟೆಲ್ ವ್ಯವಸ್ಥೆಯನ್ನ ಮಾಡುವಂಥ ಕೆಲಸವನ್ನ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಮಾಡಿದ್ದಾರೆ. ಇವತ್ತು ಪಂಚತೀರ್ಥ ಕ್ಷೇತ್ರಗಳನ್ನ ಅಭಿವೃದ್ಧಿಯನ್ನ ಮಾಡುವಂಥ ಕೆಲಸಗಳಾಯಿತು. ಇವತ್ತು ಅನೇಕ ಮಂತನದ ಮುಖ್ಯಸ್ಥರಿಗೆ ಭಾರತ ರತ್ನ ಸಿಕ್ತು. ಆದರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಭಾರತ ರತ್ನವನ್ನ ಕೊಡ್ಲಿಕ್ಕೋಸ್ಕರ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ಬರಬೇಕೇ ಹೊರತು ಇನ್ಯಾರು ಕೂಡ ಗುರುತಿಸುವಂತ ಕೆಲಸವನ್ನ ಮಾಡುವಂತ ಪ್ರಯತ್ನವನ್ನ ಮಾಡಲಿಲ್ಲ. ಇದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕಂತ ಒಂದು ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಇವತ್ತು ಪ್ರಪಂಚದ ಇಷ್ಟು ದೊಡ್ಡ ಒಂದು ಪ್ರಜಾತಂತ್ರ ವ್ಯವಸ್ಥೆ ಇರುವಂತಹ ಭಾರತ ದೇಶ ಯಾವ ರೀತಿ ಪ್ರಜಾಪ್ರಭುತ್ವಕ್ಕೆ ಆದ್ಯತೆಯನ್ನು ಕೊಟ್ಟು, ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಆದ್ಯತೆಯನ್ನು ಕೊಟ್ಟು ಪ್ರಧಾನಮಂತ್ರಿಗಳು ಯಾವ ರೀತಿ ದೇಶವನ್ನು ನಡೆಸ್ತಾ ಇದ್ದಾರೆ ಅಂತ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಎರಡನೇದು, ಪರಿಸರವನ್ನ ಹಾಳು ಮಾಡದೆ ಮೂಲಭೂತ ಸೌಕರ್ಯಗಳನ್ನ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅನ್ನ, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ಗೆ ಆದ್ಯತೆಯನ್ನು ಕೊಟ್ಟು ದೇಶವನ್ನ ಯಾವ ರೀತಿ ಸಮರ್ಪಕವಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ತಾವು ನೋಡ್ತಾ ಇದ್ದೀರಿ. ಸ್ವಾತಂತ್ರ್ಯ ಬಂದು 72 ವರ್ಷದಲ್ಲಿ ಎಲೆಕ್ಟ್ರಿಫಿಕೇಶನ್ ಆಗಿರೋದು 6,000 ಕಿಲೋಮೀಟರ್. ಆದರೆ ಕೇವಲ ಮೋದಿಜಿಯವರ ನೇತೃತ್ವದಲ್ಲಿ ಕಳೆದ 10 ವರ್ಷದಲ್ಲಿ ಆಗಿರೋದು ಸುಮಾರು 6 ಲಕ್ಷ ಕಿಲೋಮೀಟರ್ ಎಲೆಕ್ಟ್ರಿಫಿಕೇಶನ್ ರೈಲ್ವೆಗೋಸ್ಕರ ಮಾಡುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ನ್ಯಾಷನಲ್ ಹೈವೇ ಸುಮಾರು 1,70,000 ಕಿಲೋಮೀಟರ್ಸ್ ನ್ಯಾಷನಲ್ ಹೈವೇಯನ್ನ ಗುರಿಯನ್ನ ಮುಟ್ಟುವಂಥ ಕೆಲಸ ಇವತ್ತು ಪ್ರಪಂಚದಲ್ಲಿ per day more than 38 to 42 kilometers ಇವತ್ತು ನ್ಯಾಷನಲ್ ಹೈವೇ ಅಭಿವೃದ್ಧಿಯನ್ನ ಮಾಡ್ತಿರೋದು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ನಾರ್ತ್ ಈಸ್ಟಿಗೆ ಸೆವೆನ್ ಸಿಸ್ಟರ್ಸ್ ಅಂತ ನಾವೇನ್ ಹೇಳುವಂತ ಆ ಒಂದು ನಾರ್ತ್ ಈಸ್ಟಿನ ಸ್ಟೇಟ್ಗಳಿಗೆ ಯಾರು ಕೂಡ ಹೆಜ್ಜೆ ಇಡ್ತಾ ಇದ್ದಿಲ್ಲ. ಇವತ್ತು 400 ಬಾರಿ ನಮ್ಮ ಕೇಂದ್ರದ ಸಚಿವರುಗಳು ಆ ನಾರ್ತ್ ಈಸ್ಟ್ಗೆ ಒಂಥರ ಆ ಭಾಗದ ಅರುಣಾಚಲ ಪ್ರದೇಶ್, ಮೇಘಾಲಯ ಆ ಜನರಿಗೆಲ್ಲ ಕೂಡ ನಾವು ಭಾರತದಲ್ಲಿ ಇದೀವೋ ಇಲ್ಲೋ ಅಂತ ಹೇಳಿ ಚಿಂತನೆಗಳು ಶುರುವಾಗಿತ್ತು. ಅಂದ್ರೆ ಇವತ್ತು ನಮ್ಮ ಭಾರತದ ಒಂದು ಅಪ್ಪುಗೆಯಿಂದ, ಪ್ರೀತಿಯಿಂದ, ಹೌದು ನಾವು ಭಾರತದಲ್ಲಿರೋದು ಮೋದಿಜಿಯವರಿಂದ ಹೆಮ್ಮೆ ಪಡ್ತೀವಿ ಅಂತ ಹೇಳಿ ಇವತ್ತು ಆ ಜನ ಇವತ್ತು ನೋಡ್ತಾ ಇರೋದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಆರ್ಟಿಕಲ್ಸ್ 370 ಜಮ್ಮು ಕಾಶ್ಮೀರ್, ಶ್ಯಾಮ್ ಪ್ರಸಾದ್ ಮುಖರ್ಜಿ ಇವತ್ತು ಇಲ್ಲ, ಜನಸಂಘ ಕಾಲದ ಅಧ್ಯಕ್ಷರು ಕೊನೆ ಉಸಿರನ್ನ ಹೇಳಿದ್ರು. ಅವತ್ತಿನ ತಪಸ್ಸು ಇವತ್ತು ಕಾರ್ಯರೂಪಕ್ಕೆ ಬಂದಿದೆ ಅಂದ್ರೆ ಇವತ್ತು ನಿಜವಾದ ಸ್ವಾತಂತ್ರ್ಯ ಅಲ್ಲಿರುವಂತಹ ಹೆಣ್ಮಕ್ಳಿಗೆ ತನ್ನ ತಂದೆ ಆಸ್ತಿಯ ಪಾಲನ್ನ ಕೊಡೋಗಿದ್ದಿಲ್ಲ. ಅಲ್ಲೇ ಒಂದು ಸಂವಿಧಾನ ಇತ್ತು, ಅಲ್ಲಿಗೆ ಬೇರೆ ರಾಷ್ಟ್ರಧ್ವಜ ಇತ್ತು. ಯಾವ್ದಾದ್ರು ಇಂಡಿಯನ್ ಡೆಲಿಗೇಟ್ಸ್ ಕಾಶ್ಮೀರಕ್ಕೆ ಹೋದ್ರೆ "Welcome to Indian delegates for Kashmir" ಅಂತ ಹೇಳಿ ಬ್ಯಾನರ್ ಅನ್ನ ಹಾಕ್ತಾ ಇದ್ರು. ಅಂದ್ರೆ ನಾವು ಭಾರತೀಯರು ಅಂತೇಳಿ ತೋರಿಸ್ಕೊಳ್ಳಿಕ್ಕೆ ಆ ಕಾಶ್ಮೀರನ, ಜಮ್ಮು ಕಾಶ್ಮೀರ ಭಾಗದ ಜನರು ರೆಡಿ ಇದ್ದಿಲ್ಲ. ಇಂಥ ಸಂದರ್ಭದಲ್ಲಿ ಅಲ್ಲಿ ಆರ್ಟಿಕಲ್ 370 ಜಾರಿಗೆ ತಂದು ಇದು ದೇಶದ ನಮ್ಮ ಅಂಗ ಅಂತ ಮತ್ತೊಮ್ಮೆ ಪುನರ್ ತೋರಿಸುವಂತ ಕೆಲಸವನ್ನ ಸನ್ಮಾನ್ಯದ ನರೇಂದ್ರ ಮೋದಿಜಿಯವರು ಮಾಡಿರೋದು ನಮಗೆಲ್ಲರೂ ಕೂಡ ಹೆಮ್ಮೆ ತರುವಂತ ವಿಚಾರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾವೇ ಯೋಚನೆ ಮಾಡಿ, ಸುಮಾರು 400 ವರ್ಷಗಳ ಒಂದು ತಪಸ್ಸು, ಭವ್ಯ ಶ್ರೀರಾಮ ಮಂದಿರ ಆಗ್ಬೇಕು ಅಂತೇಳಿ. ನಮ್ಮನೇಲೂ ರಾಮ ಇದ್ದಾನೆ, ನಮ್ಮ ಊರಲ್ಲೂ ಕೂಡ ರಾಮನ ದೇವಸ್ಥಾನ ಇದೆ. ಅರೆ ಅಯೋಧ್ಯೆಯಲ್ಲೇ ಯಾಕೆ ಕಟ್ಟಬೇಕು?
ಇವತ್ತು ಅಯೋಧ್ಯೆಯಲ್ಲೇ ಕಟ್ಟಬೇಕು ಅಂತೇಳಿ ಈ ಹಿಂದೂಸ್ತಾನದ, ಈ ಭಾರತದ ಸತ್ಪ್ರಜೆಗಳ ಭಾವನೆಗಳನ್ನ ಒಂದು ಅಡಿಯಲ್ಲಿ ತರುವಂತ ದಿಕ್ಕಿನಲ್ಲಿ ನಮ್ಮ ನಮ್ಮ ಮನೆಯಿಂದ ಒಂದೊಂದು ಇಟ್ಟಿಗೆಯನ್ನ ರಾಮ ಮಂದಿರಕ್ಕೋಸ್ಕರ ನಾವು ಕಳಿಸ್ಕೊಡ್ತೀವಿ. ಒಂದು ಇಟ್ಟಿಗೆಯಿಂದ ಏನಾಗಬೇಕಾಗಿತ್ತು? ಯಾರೋ ಟಾಟಾ ಬಿರ್ಲಾ ಅವ್ರಿಗೆ ಹೇಳಿದ್ರೆ ಅದನ್ನ ಸಂಪೂರ್ಣವಾಗಿ ರಾಮ ಮಂದಿರವನ್ನ ಕಟ್ಕೊಡ್ತಿದ್ರೋ ಏನೋ. ಆದ್ರೆ ನಮ್ಮ ದೇಶದ ಪ್ರತಿ ವ್ಯಕ್ತಿಯ, ಪ್ರತಿ ಕುಟುಂಬದ ಭಾವನೆ ಅದ್ರ ಜೊತೆಗೆ ಅಲ್ಲಿ ಜೋಡಿಸಬೇಕು ಅಂತೇಳಿ ಅದ್ವಾನಿಜಿಯವರ ನೇತೃತ್ವದಲ್ಲಿ ರಥಯಾತ್ರೆಯನ್ನು ಮಾಡಿ ಇವತ್ತು ಸುಪ್ರೀಂ ಕೋರ್ಟಿನ ಮಧ್ಯಸ್ಥಿಕೆಯಲ್ಲಿ ಹಿಂದೂಗಳಿಗೆ ಮತ್ತೆ ಮುಸ್ಲಿಂ ಸಮಾಜಕ್ಕೂ ಕೂಡ ಎರಡಕ್ಕೂ ಕೂಡ ನ್ಯಾಯವನ್ನ ಒದಗಿಸುವಂತ ಕೆಲಸವನ್ನ ಇವತ್ತು ಮೋದಿಜಿಯವರ ಒಂದು ನೇತೃತ್ವದ ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇವತ್ತು ಆಗಿರೋದು ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದಾರೆ.
ಭಾರತ್ ಮಾತಾ ಕಿ ಜಿಂದಾಬಾದ್, ಜಿಂದಾಬಾದ್. ಈಗ.